Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರತ್ನಗರ್ಭ ವಸುಂಧರ ಎಂಬ ನುಡಿಯನ್ನ ಯಾರು ಕೇಳಿಲ್ಲ ಹೇಳಿ? ಸೃಷ್ಟಿಯ ರಹಸ್ಯವನ್ನ ಮೌನವಾಗಿ ತನ್ನೊಳಗೆ ಅಡಗಿಸಿಟ್ಟುಕೊಂಡಿರುವ ರತ್ನಗಳ ಕೌತುಕಮಯ ಜಗತ್ತು ಮಾನವನ ಜೀವನದೊಂದಿಗೆ ಗಟ್ಟಿಯಾಗಿ ಬೆಸೆದುಕೊಂಡಿದೆ. ಪ್ರಕೃತಿಯಲ್ಲಿ ಸುಮಾರು ನಾಲ್ಕು ಸಾವಿರ ಬಗೆಯ ವಿಭಿನ್ನ ಖನಿಜಗಳಿವೆ. ಇವೆಲ್ಲವೂ ರಾಸಾಯನಿಕ ಸಂಯೋಜನೆ, ಒಳ ರಚನೆಗಳಿಂದ ಪರಸ್ಪರ ಭಿನ್ನ ಪ್ರಕೃತಿಯನ್ನು ಹೊಂದಿರುತ್ತವೆ. ಹಿಮಾಲಯವನ್ನು ರೂಪಿಸಿರುವ ಶಿಲೆಗಳು, ನಮ್ಮ ಪ್ರಸ್ಥಭೂಮಿಯಡಿ ದೊರೆಯುವ ಶಿಲೆಗಳು ಒಂದಕ್ಕೊಂದು ವಿಭಿನ್ನ ರೀತಿಯವು. ಅವುಗಳು ರೂಪುಗೊಳ್ಳಲು ಭೂಗರ್ಭದಲ್ಲಿ ಲಕ್ಷಾಂತರ ವರ್ಷಗಳಿಂದ ಹಲವಾರು ಕ್ರಿಯೆಗಳು ಸತತವಾಗಿ ಜರುಗಿವೆ. ಸಹಸ್ರಾರು ಡಿಗ್ರಿ ಉಷ್ಣತೆಯಲ್ಲಿ ಶಿಲೆ ಹದಗೊಂಡು ಅದರಲ್ಲಿ ಅಡಕವಾಗಿರುವ ಸೂಕ್ಷ್ಮ ಘಟಕಗಳೆಲ್ಲವೂ ಹರಳಾಗಿ ನಿರ್ದಿಷ್ಟ ರೂಪ ತಳೆಯುವುದು ಪ್ರಕೃತಿಯ ವಿಚಿತ್ರವೇ ಸರಿ. ರತ್ನಗಳನ್ನು ಜ್ಯೋತಿಷ್ಯಶಾಸ್ತ್ರ, ವೈದ್ಯಕೀಯ, ಆರ್ಥಿಕ ರತ್ನಶಾಸ್ತ್ರ ಮುಂತಾದ ದೃಷ್ಟಿಕೋನಗಳಿಂದ ಅಧ್ಯಯನ ಮಾಡಿ ಆ ದಿಕ್ಕಿನಲ್ಲಿ ಅವುಗಳಿಂದ ಉಪಯೋಗ ಪಡೆಯುವುದು ಪ್ರಾಚೀನ ಕಾಲದಿಂದಲೂ ಇದ್ದ ಪದ್ಧತಿ. ವಿಶ್ವದ ಮಾರುಕಟ್ಟೆಯಲ್ಲಿ ಭಾರತ ರತ್ನಗಳ ತವರೂರು ಅಂತ ಪ್ರಖ್ಯಾತಿ ಹೊಂದಿತ್ತು. ಚತುರ್ವೇದಗಳಲ್ಲಿ ಪ್ರಾಚೀನವಾದ ಋಗ್ವೇದವು ರತ್ನಗಳ ಬಗ್ಗೆ ಸಾಕಷ್ಟು ಜ್ಞಾನ ಪ್ರಸಾರ ಮಾಡುತ್ತೆ. ಅದರ ಅನೇಕ ಮಂತ್ರಗಳಲ್ಲಿ ರತ್ನದ ಉಲ್ಲೇಖ ದೊರೆಯುತ್ತೆ. ವರಾಹ ಮಿಹಿರ ತನ್ನ ಬೃಹತ್ ಸಂಹಿತೆಯಲ್ಲಿ ರತ್ನಗಳ ವಿಶೇಷ ಗುಣಗಳನ್ನು ವರ್ಣಿಸಿರುವುದರೊಂದಿಗೆ ಅದರ ಅಳತೆಯ ಮಾನಕಗಳನ್ನು ಸುಮಾರು ನಾಲ್ಕು ಅಧ್ಯಾಯಗಳಲ್ಲಿ ವಿಶದೀಕರಿಸಿದ್ದಾನೆ. ಸ್ಕಂದ ಪುರಾಣದ ಅಗಸ್ತ್ಯ ಸಂಹಿತೆಯಲ್ಲಿ ರತ್ನಗಳನ್ನಾಧರಿಸಿ ಗಣಿಗಾರಿಕೆ ಹಾಗೂ ವಾಣಿಜ್ಯ ವ್ಯವಹಾರಗಳ ಬಗ್ಗೆ ವಿವರವಾದ ಮಾಹಿತಿ ಇದೆ. ಗರುಡ ಪುರಾಣದ ಹದಿಮೂರು ಅಧ್ಯಾಯಗಳಲ್ಲಿ ರತ್ನಗಳ ಉಲ್ಲೇಖ ಇದೆ. ಇಷ್ಟಲ್ಲದೆ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ರಾಜಭಂಡಾರದಲ್ಲಿ ರತ್ನಗಳ ಪರೀಕ್ಷೆಯನ್ನು ಹೇಗೆ ಮಾಡಬೇಕೆಂಬುದನ್ನು ಸೂಚಿಸಲಾಗಿದೆ. ಪಂಚಮ ವೇದವೆಂದೇ ಕರೆಯಲ್ಪಡುವ ಆಯುರ್ವೇದವು ರತ್ನಗಳ ಔಷಧೀಯ ಗುಣಗಳ ಬಗ್ಗೆ ಹೆಮ್ಮೆಯಿಂದ ವಿಶದವಾಗಿ ಹೇಳುತ್ತೆ. ರಾಮಾಯಣ ಮಹಾಭಾರತಗಳಲ್ಲೂ ಸಹ ರತ್ನಗಳ ವಿಷಯ ಇದೆ. ಪುರಾಣ ಕಲ್ಪನೆಗಳು, ಐತಿಹ್ಯಗಳು ರತ್ನಗಳ ಬಗ್ಗೆ ವೈಭವೀಕರಿಸಿ ರಂಗುರಂಗಿನ ಕಥೆಗಳನ್ನು ಹೇಳಿವೆ. ವಿಷ್ಣು ಧರಿಸಿರುವ ಕೌಸ್ತುಭಮಣಿ, ಸರಸ್ವತಿಯ ಮುತ್ತಿನ ಹಾರ, ಕೃಷ್ಣನನ್ನ ಅಪವಾದಕ್ಕೆ ಸಿಲುಕಿಸಿದ ಶಮಂತಕಮಣಿ, ಇಂದ್ರನಿಗೆ ಸ್ವರ್ಗಲೋಕದ ಅಧಿಪತ್ಯವನ್ನ ನಿರಾತಂಕಗೊಳಿಸಿದ ವಜ್ರಾಯುಧ, ಅಶ್ವತ್ಥಾಮನ ಶಿರೋರತ್ನ, ಬಯಸಿದ್ದನ್ನ ವರ ನೀಡುವ ಚಿಂತಾಮಣಿ, ಸರ್ಪಗಳ ಘೋರ ವಿಷವನ್ನ ಪರಿಹರಿಸುವ ಗರುಡ ಪಚ್ಚೆ, ಕಬ್ಬಿಣವನ್ನ ಬಂಗಾರವಾಗಿಸುವ ಪಾಶಿಮಣಿ, ಒಂದೇ ಎರಡೇ ನವಗ್ರಹಗಳಿಗೆ ಹೊಂದುವಂತೆ ನವರತ್ನಗಳಿವೆ. ಸಮುದ್ರ ಮಥನದ ಕಾಲದಲ್ಲಿ ನವರತ್ನಗಳು ಉತ್ಪತ್ತಿಯಾದುವೆಂದು ಪುರಾಣೋಕ್ತಿ ಇದೆ.
ಇನ್ನು ರತ್ನಗಳ ಉಗಮ ಎಲ್ಲಿ, ಹೇಗೆ, ಯಾವ ಕಾಲದಲ್ಲಿ ಆಯಿತೆಂಬುದು ಒಂದು ನಿಗೂಢ ಪ್ರಶ್ನೆಯಾಗಿ ಉಳಿದಿದೆ. ಅಗ್ನಿದೇವನೇ ರತ್ನಗಳನ್ನು ಸೃಷ್ಟಿಸಿದಾತ ಎಂದು ಋಗ್ವೇದ ಹೇಳುತ್ತೆ. ವಿಶ್ವದಲ್ಲಿ ವೈಜ್ಞಾನಿಕ ಸಿದ್ಧಾಂತಗಳು ಪ್ರಖರಗೊಂಡಂತೆಲ್ಲ ಈ ಅಗ್ನಿಯೇ ಉಷ್ಣಾಂಶವೆಂದು ಕರೆಯಲ್ಪಟ್ಟಿದೆ. ಭೂಮಿಯ ನಿರ್ದಿಷ್ಟ ಭಾಗಗಳಲ್ಲಿ ಇರಬಹುದಾದ ಒತ್ತಡ ಹಾಗೂ ಉಷ್ಣಾಂಶವು ಕೋಟ್ಯಾಂತರ ವರ್ಷಗಳಲ್ಲಿ ರತ್ನಗಳಂಥ ಖನಿಜ ಸಂಪತ್ತಿನ ಉತ್ಪಾದನೆಗೆ ಕಾರಣವಾಗುತ್ತೆ ಅನ್ನೋದು ಸತ್ಯ. ಈ ಒತ್ತಡ, ಉಷ್ಣಾಂಶ ಹಾಗೂ ಕಾಲಮಾನಗಳಲ್ಲಿ ಉಂಟಾಗುವ ವೈರುಧ್ಯದಿಂದಾಗಿ ಹಲವು ಬಗೆಯ ರತ್ನಗಳು ಮೈದಳೆಯುತ್ತವೆ. ಅಗ್ನಿಶಿಲೆಗಳು ರೂಪುಗೊಳ್ಳುವಾಗ ಕೊನೆಯ ಹಂತದಲ್ಲಿ ಶಿಲಾರಸದ ಜೊತೆ ವಿವಿಧ ರಾಸಾಯನಿಕ ಸಂಯೋಜನೆಯ ಧಾತುಗಳು ರತ್ನ ಖನಿಜಗಳಿಗೆ ಮೂಲ ಸಾಮಗ್ರಿ. ಇಂದು ಪ್ರಕೃತಿಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಬಗೆಯ ಖನಿಜಗಳನ್ನು ಗುರುತಿಸಲಾಗಿದೆ. ಪ್ರಕೃತಿಯ ಗರ್ಭದಲ್ಲಿ ನೂರಾರು ಬಗೆಯ ರತ್ನ ಖನಿಜಗಳಿದ್ದರೂ ಇಂದು ಬಹುಮುಖ್ಯವಾಗಿ ಉಪಯೋಗಿಸಲ್ಪಡ್ತಿರುವುದು ಹಾಗೂ ಬಹಳ ಜನಾನುರಾಗಿಯಾದ ರತ್ನಗಳು ಕೇವಲ ಒಂಬತ್ತು. ಅವುಗಳನ್ನೇ ಸಾಮಾನ್ಯವಾಗಿ ನವರತ್ನಗಳೆಂದು ಕರೀತಾರೆ. ವಜ್ರ, ವೈಡೂರ್ಯ, ಗೋಮೇಧಕ, ಪುಷ್ಯರಾಗ, ನೀಲ, ಮರಕತ, ಮಾಣಿಕ್ಯ, ಹವಳ ಮತ್ತು ಮುತ್ತು. ನೂರು ಬಗೆಯ ಉಪರತ್ನಗಳು ಇಂದು ಲಭ್ಯವಿದೆ. ಭಾರತದಲ್ಲಿ ಇಂದು ಸುಮಾರು ಎಪ್ಪತ್ತೈದು ಉಪರತ್ನಗಳು ಲಭ್ಯವಿದೆ. ರತ್ನಗಳಿಗೆ ಮಹಿಮಾನಿತ್ವ, ರೋಗ ನಿರೋಧಕ ಶಕ್ತಿ ಇದೆ ಎಂದು ನಮ್ಮ ಪೂರ್ವಜರು ಬಲವಾಗಿ ನಂಬಿದರು. ಅವು ರೋಗ ನಿವಾರಕವೆಂದು, ದೃಷ್ಟಿದೋಷ ಪರಿಹಾರಕವೆಂದು ದೃಢವಾದ ನಂಬಿಕೆ ಇತ್ತು. ಪಶು ಪಕ್ಷಿ ಸಸ್ಯಗಳೇ ಅಲ್ಲದೆ ಖನಿಜವಾಗಿಯೂ ಆತ್ಮ ಮರುಹುಟ್ಟು ಪಡೆಯುತ್ತೆ ಎಂದು ಊಹಿಸಿದ್ದ ಮಾನವ ರತ್ನಗಳಿಗೂ ಜೀವವಿದೆ ಎಂದು ಭಾವಿಸಿದ. ಗ್ರೀಸಿನ ವಿಶ್ವವಿಖ್ಯಾತ ಚಿಂತಕ ಪ್ಲೇಟೋ ಕೂಡ ರತ್ನಗಳಿಗೆ ಜೀವವಿದೆ ಅಂತ ವಾದಿಸಿದ್ದ. ನಕ್ಷತ್ರ ಲೋಕದಿಂದ ಇಳಿದು ಬರುವ ಆತ್ಮ ಒಂದು ಬಗೆಯ ರಸವನ್ನ ಬಟ್ಟಿ ಇಳಿಸಿ ರತ್ನಗಳನ್ನು ಉತ್ಪತ್ತಿ ಮಾಡುತ್ತೆ ಎಂದು ಬರೆದ. ಅರಿಸ್ಟಾಟಲ್ನ ಶಿಷ್ಯ ಥಿಯೋಫ್ರೇಸರ್ ಕೂಡ ರತ್ನಗಳನ್ನು ಗಂಡು ಹೆಣ್ಣು ಅಂತ ವಿಭಾಗಿಸ್ದ. ವಜ್ರಗಳು ಮರಿ ಹಾಕುತ್ತೆ ಎಂಬ ಕಲ್ಪನೆ ಮಧ್ಯಯುಗದಲ್ಲಿತ್ತು. ಈ ಬಗೆಯ ಮೂಢನಂಬಿಕೆಗಳು ಕ್ರಿಸ್ತ ಶಕ ಸಾವಿರದ ಐನೂರ ಒಂದರಲ್ಲಿ ಜೆರೋಮ್ ಕಾರ್ಡನ್ನ ವಿಚಾರಗಳಿಂದಾಗಿ ಹಿಂದೆ ಸರಿತು. ಆತ ರತ್ನ ಖನಿಜಗಳನ್ನು ನಿಸರ್ಗದ ಕೊಡುಗೆ ಎಂದು ಕರೆದ. ಖನಿಜಗಳ ಹೊಳೆಯುವ ಕಾಂತಿಯನ್ನು ಕಂಡು ಅವುಗಳನ್ನು ರತ್ನಗಳೆಂದ. ಆದರೆ ಈತನ ನಿಲುವುಗಳು ಸಹ ಸಂಪೂರ್ಣವಾಗಿ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ನಿಂತಿರಲಿಲ್ಲ. ಈತನು ರತ್ನಗಳಿಗೆ ಜೀವವಿದೆ ಅಂತ ವಾದಿಸ್ದ. ರತ್ನ ಖನಿಜಗಳಿಗೂ ಮಾನವರಿಗೆ ಬರುವಂತೆ ರೋಗ ಬರುವುದಲ್ಲದೆ ಅವು ವೃದ್ಧಾಪ್ಯ ಹಾಗೂ ಸಾವಿಗೊಳಗಾಗ್ತವೆ ಅಂತ ಉಲ್ಲೇಖ ಮಾಡ್ದ. ಈ ವಿಪರೀತ ಕಲ್ಪನೆಗಳು ತೆರೆಮರೆಗೆ ಸರಿಯಲು ಜಗತ್ತು ಹದಿನೇಳನೇ ಶತಮಾನದವರೆಗೂ ಕಾಯಲೇಬೇಕಾಯಿತು. ಭಾರತೀಯ ಪುರಾಣ, ವೈದ್ಯಶಾಸ್ತ್ರಗಳು, ದೈವಿಕ ಗ್ರಂಥಗಳು ರತ್ನಗಳ ಬಗ್ಗೆ ಹಲವು ಬಗೆಯ ಮಾಹಿತಿ ನೀಡ್ತವೆ. ರತ್ನಗಳ ಅತೀತ ಶಕ್ತಿ, ಸೌಂದರ್ಯ, ಅವುಗಳ ರೋಗ ಪರಿಹಾರಕ ಗುಣಗಳನ್ನು ಇವುಗಳು ವರ್ಣಿಸಿವೆ. ಪ್ರತಿಯೊಂದು ರತ್ನಶಿಲೆಯೊಳಗೂ ವಿವಿಧ ಪ್ರಮಾಣದ ಅಯಸ್ಕಾಂತೀಯ ಶಕ್ತಿ ಅಡಕವಾಗಿರ್ತವೆ. ರತ್ನಶಿಲೆಗಳು ತಮ್ಮೊಂದಿಗೆ ವಿಶಿಷ್ಟ ಬಗೆಯ ಗಣನೀಯ ಪರಿಣಾಮ ಬೀರುವಂತಹ ಕಿರಣಗಳನ್ನು ಹೊಂದಿದ್ದು, ಇವು ಮಾನವ ಶರೀರದ ಮೇಲೆ ಯೋಗ್ಯ ಪರಿಣಾಮವನ್ನು ಉಂಟು ಮಾಡುತ್ತೆ. ಅದರಲ್ಲಿ ಈ ಕಿರಣಗಳಲ್ಲಿ ಹೆಚ್ಚಿನವು ರೋಗ ಶಮನಕಾರಿ ಚಿಕಿತ್ಸಕ ಗುಣಗಳಿಂದ ಕೂಡಿದ್ದು ಬಹು ಅಮೂಲ್ಯವೆಂದು ಪರಿಗಣಿತವಾಗಿದೆ. ಇವುಗಳಿಗೆ ಜ್ಯೋತಿಷ್ಯ ಶಾಸ್ತ್ರದ ಮನ್ನಣೆಯೂ ಇದೆ. ವೈದ್ಯ ಗ್ರಂಥಗಳಾದ ಭಾವಪ್ರಕಾಶ, ಆಯುರ್ವೇದ ಪ್ರಕಾಶ, ವಾಗ್ನಟನ, ರಕ್ಷಾರತ್ನ ಸಮುಚ್ಚಯ ಮೊದಲಾದವುಗಳು ರತ್ನಗಳ ಮೌಲ್ಯ ಪ್ರಭಾವಗಳ ಬಗ್ಗೆ ದೀರ್ಘವಾಗಿ ಹೇಳ್ತವೆ. ರತ್ನಗಳಿಂದಾಗಿ ರಕ್ತಪಾತ, ರಾಜ ಮನೆತನಗಳ ಇತಿಶ್ರೀಯಾದ ಹಲವು ಸಂಗತಿಗಳು ಜಾಗತಿಕ ಚರಿತ್ರೆಯಲ್ಲಿ ಶಾಶ್ವತವಾಗಿ ದಾಖಲಾಗಿದೆ. ಕೊಹಿನೂರು ವಜ್ರದ ಹೆಸರು ಕೇಳದವರು ಬಹುಶಃ ಯಾರೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಡೆಸಿದ ದುರಂತ ಮಾಲೆಯಷ್ಟು. ಫ್ರೆಂಚ್ ದೊರೆ ಹದಿನೈದನೇ ಲೂಯಿ, ನೆಪೋಲಿಯನ್ ಬೋನೋಪಾರ್ಟ್, ಗ್ರೀಕ್ ರಾಣಿ ಕ್ಲಿಯೋಪಾತ್ರ, ರಷ್ಯಾದ ದೊರೆ ಕ್ಯಾಥರೀನ್, ಹೈದರಾಬಾದ್ನ ನಿಜಾಮರ ಹೆಸರುಗಳು ಈ ನವರತ್ನ ಪ್ರಭಾವದ ವಲಯದಲ್ಲಿ ಅತಿ ಚರ್ಚಿತವಾದವು. ಇವಿಷ್ಟು ರತ್ನಗಳ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.